ಕಾಂಗ್ರೆಸ್ ಅವರವರು ಅವ್ರು ಹೇಳಿದ್ದಾರೆ ಮತ್ತೆ ಉನ್ನತ ಶಿಕ್ಷಣ ಸಚಿವರಾದಂಥ ಬಸವರಾಜ ರಾಯರೆಡ್ಡಿಯವರು ಅವಶ್ಯಕತೆ ಇಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ ಎರಡು ಸಾವಿರದ ಹದಿನಾರರಲ್ಲೇ ಬಸವರಾಜ ರಾಯ ರಾಯರೆಡ್ಡಿಯವರು ಉನ್ನತ ಶಿಕ್ಷಣ ಸಚಿವರಾದಾಗ ಎರಡು ವಿವಿಗಳನ್ನು ಪ್ರಾರಂಭ ಮಾಡಿದ್ದಾರೆ ಎರಡು ವಿವಿಗಳು ಪ್ರಾರಂಭ ಮಾಡಿದ್ರೆ ಅವರು ಕಾಂಗ್ರೆಸ್ ಅವರೇ ರಾಯರೆಡ್ಡಿಯನ್ನು ಕಾಂಗ್ರೆಸ್ ಅವರೇ ನಾನು ಈಗಾಗಲೇ ಹೇಳಿದ್ದೀನಿ ಯೂನಿವರ್ಸಿಟಿಗೆ ಐವತ್ತೈದು ಕೋಟಿ ನೆರವು ಕೂಡ ಕೊಟ್ಟಿದ್ದಾರೆ ಮಂಡ್ಯದಾಗಬೇಕಾದ್ರೆ ಅವತ್ತಿನ ಮಂಡ್ಯದ ಗಂಡು ಅಂಬರೀಷ್ ಅವರ ಪ್ರಯತ್ನ ಭಾಳ ಇದೆ ನೆನೆಸ್ಕೊಬೇಕು ನಾವು ಅಂಬರೀಷ್ ಅವರ ಪ್ರಯತ್ನ ಭಾಳ ಇದೆ ಇದರಲ್ಲಿ ಆ ಯೂನಿವರ್ಸಿಟಿ ಆಗಬೇಕಾದ್ರೆ ಈಗ ಅಂಬರೀಷ್ ಅವರು ಇಲ್ಲ ಯಾರು ಕಾಪಾಡೋದು ಉಳಿಬೇಕಲ್ಲ ಯೂನಿವರ್ಸಿಟಿ ನಾನು ಅದಕ್ಕೆ ಇವತ್ತು ಇವತ್ತು ಇದರಿಂದ ಏನಾಗುತ್ತೆ ಹೆಣ್ಣು ಮಕ್ಕಳ ಮೇಲೆ ಜಾಸ್ತಿ ಪ್ರಭಾವ ಆಗೋದು ಗಂಡು ಮಕ್ಕಳಿಗೆ ಸ್ವಲ್ಪ ಡಿಸ್ಟೆನ್ಸ್ ಇದ್ದರೂ ಹೊಟ್ಟು ಅವರು ದೂರ ಇದ್ದರೂ ಹೊಟ್ಟು ಮಕ್ಕಳಿಗೆ ನೋಡಿದ್ದೀರಾ ನೀವು ಹಳೆ ಮೈಸೂರು ಇರ್ಬೋದು ಯಾವುದೇ ಉತ್ತರ ಕರ್ನಾಟಕ ಎಲ್ಲ ಇರ್ಬೋದು ದೂರ ಅಂದ ತಕ್ಷಣ ಮನೆಯಲ್ಲಿ ಯಾರು ಕಳಿಸಲ್ಲ ಮಕ್ಕಳನ್ನ ಅದರಿಂದ ಆ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸ ಕುಂಠಿತ ಆಗ್ತೈತಿ ಇದರಿಂದ ನಿಮಗೆ ಜಸ್ಟ್ ಇನ್ನೂರ ನಲ್ವತ್ತು ಕೋಟಿ ಇನ್ನೂರೈವತ್ತು ಕೋಟಿ ಅಷ್ಟೇ ಖರ್ಚಾಗೋದು ಯಾವ್ಯಾವ ಯೋಜನೆ ನೀವು ಕರೆಕ್ಟ್ ಅಂದಿದಿರೋ ಅದು ಕರೆಕ್ಟೇ ನೋಡಿ ನೋಡಿ ಸರ್ ನೋಡಿ ಕೆಲವರಿಗೆ ಈಗ ಒಳ್ಳೆ ಸಬ್ಜೆಕ್ಟು ಪಾಪ ನೀವು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಅಶ್ವಥ್ ಮಂತ್ರಿ ಮಂತ್ರಿಯಾಗಿದ್ದರು ನೀವು ಮಂತ್ರಿ ಆಗಿದ್ದರೆ ಇದನ್ನು ತಂದಿದ್ದೀರಿ ಅದು ನಿಮ್ಮದು ಕಾನ್ಸೆಪ್ಟು ಏನು ತೊಂದರೆ ಇಲ್ಲ ವಿದ್ಯಾರ್ಥಿಗೂ ಯೂನಿವರ್ಸಿಟಿಗೂ ಏನು ಸಂಬಂಧ ವೆರಿ ಸಿಂಪಲ್ ವಿದ್ಯಾರ್ಥಿಗಳು ಅದೇ ಕಾಲೇಜಲ್ಲಿ ಇರ್ತಾರೆ ಅದೇ ಓದ್ತಾ ಇರ್ತಾರೆ ಒಂದು ಯೂನಿವರ್ಸಿಟಿ ಆಗ್ಬೇಕಾದ್ರೆ ಒಂದು ಪ್ರೈವೇಟ್ ಯೂನಿವರ್ಸಿಟಿ ಮಾಡಬೇಕಾದ್ರೂ ಏನೋ ಒಂದು ಯಾರು ಸ್ಟಿಕ್ ಇಟ್ಟಿದ್ದೀವಿ ಇಷ್ಟು ದುಡ್ಡು ಇರಬೇಕು ಇಷ್ಟು ಇದಿರಬೇಕು ಅಂತ ಸೇ ಮೈಸೂರು ಯೂನಿವರ್ಸಿಟಿ ಮಂಡ್ಯ ತೊಗೊಳ್ಳಿ ನೀವು ಚಾಮರಾಜನಗರ ತಗೊಳ್ಳಿ ಎರಡು ತೆಗೆದುಕೊಳ್ಳಿ ಮೈಸೂರು ಯೂನಿವರ್ಸಿಟಿಲಿ ಮಗು ಸರ್ಟಿಫಿಕೇಟ್ ತೊಗೊಳತ್ಕು ಚಾಮರಾಜನಗರ ಯೂನಿವರ್ಸಿಟಿ ಹೆಸರಲ್ಲಿ ಮಗು ಸರ್ಟಿಫಿಕೇಟ್ ತೊಗೊಳತ್ಕೊ ಮಂಡ್ಯ ತೊಗೊಳೋದಕ್ಕೂ ನನಗೆ ಎಷ್ಟು ವ್ಯತ್ಯಾಸ ಇದೆ ನೀವು ಯಡಿಯೂರಪ್ಪನವ್ರ ಮಗ ಇಲ್ಲಿಲ್ಲ ಇಲ್ಲಿದ್ದೀರ ನನಗೆ ಅವರ ಸಿಸ್ಟರ್ ಸನ್ ಅವರೆಲ್ಲ ಫಾರಿನ್ಗೆ ಹೋಗ್ಬೇಕಾಯ್ತು ಪಿ ಎಸ್ ಇಸ್ ಒನ್ ಆಫ್ ದಿ ಬೆಸ್ಟ್ ಯೂನಿವರ್ಸಿಟಿ ಅಲ್ವಾ ಕಾಲೇಜು ಆಗ ನನಗೆ ನೆನಪಿದೆ ನನಗೆ ಎಸ್ ಎಂ ಎಮ್ ಕೃಷ್ಣರವರು ಅರ್ಬಂಡ್ ಇದ್ರ ಮಿನಿಸ್ಟ್ರಾಗಿದ್ದರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಾಗಿದ್ದರು ಆ ಯೂನಿವರ್ಸಿಟಿಯಲ್ಲಿ ಅವ್ರ ಮಗುಗೆ ಅಡ್ಮಿಷನ್ ಕೊಟ್ಟಿಲ್ಲ ಬಿಕಾಸ್ ಇಟ್ ಈಸ್ ನಾಟ್ ಎ ರೆಗಗ್ನೈಸ್ಡ್ ಯೂನಿವರ್ಸಿಟಿ ಅಂತ ದೋಸ್ ಬೆಂಗಳೂರಿಗೆ ಪಿ ಪಿ ಎಸ್ ಸಿ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಡ್ಮಿಷನ್ ಕೊಡಲಿಲ್ಲ ಅದಕ್ಕೆ ಸೊ ಹಂಗೆ ಆಮೇಲೆ ಅದಾಯಿತು ಏನೇನೋ ಆಯಿತು ಕೊನೆಗೆ ಪಾಪ ಅವ್ರ ಅಡ್ಮಿಷನ್ ಸಿಕ್ತು ದಟ್ ಇಸ್ ಏಫ್ರೆಂಟ್ ಕ್ವೆಶನ್ ಎವ್ರಿ ಒನ್ ವುಡ್ ಲೈಕ್ ಬೆಂಗ್ಳೂರು ಯೂನಿವರ್ಸಿಟಿ ಅದಕ್ಕೆ ಆದಂಥ ಒಂದು ಇದಿದೆ ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ರಾಧಾಕೃಷ್ಣ ಓದಿದ್ರು ವಿ ಆರ್ ಜಸ್ಟ್ ಮರ್ಜಿಂಗ್ ದಟ್ ಯೂನಿವರ್ಸಿಟಿ ಬಿಕಾಸ್ ಇಟ್ ಇಸ್ ನಾಟ್ ವೈಯಬಲ್ ಅಂತ ಬೇರೆ ಏನಿಲ್ಲ ನಮಗೆ ಅದಕ್ಕೊಂದು ಕಮಿಟಿ ಮಾಡಿ ಎಜುಕೇಷನಿಸ್ಟ್ ಕರ್ತು ನಾನುಗೂ ಕೂಡ ಬೈ ಪ್ಯಾಷನ್ ಐ ಆಮ್ ಆನ್ ಎಜುಕೇಷನಿಸ್ಟ್ ದೋಮ್ ಎನ್ ಅಗ್ರಿಕಲ್ಚರಿಸ್ಟ್ ಬೈ ಬರ್ತ್ ಹೇಳ್ಬಿಡಿ ಅದೆಲ್ಲ ಗೊತ್ತಿದೆಯಲ್ಲ ನಿಮ್ಗೆ ಡೈಲಾಗ್ ಅಲ್ಲ ನೀವು ಕಳಿಸಿದ ತಿ ಬಂದ ಮೇಲೆ ಪಾರ್ಟಿ ಆಫೀಸರ್ ಮಾತು ಹೇಳಿದೆ ಬೈ ಬರ್ತ್ ಅಗ್ರಿಕಲ್ಚರಿಸ್ಟ್ ಬೈ ಪ್ರೊಫೆಷನ್ ಐ ಆಮ್ ಎ ಬಿಸ್ನೆಸ್ ಮೆನ್ ಬೈ ಚಾಯ್ಸ್ ಐ ಆಮ್ ಅನ್ ಎಜುಕೇಶನಿಸ್ಟ್ ಬೈ ಪ್ಯಾಷನ್ ಆಮ್ ಎ ಪಾಲಿಟಿಷಿಯನ್ ಅಂತ ಮೈ ನಾನು ನಾನು ಓದಲಿಲ್ಲ ನಾನು ಫೈನಲ್ ಓದುವಾಗೇನೆ ನನಗೆ ಟಿಕೆಟ್ ಅಸೆಂಬ್ಲಿ ನಿಂತ್ಕೊಂತ ಅಂತ ನಮ್ಮ ಪಾರ್ಟಿಯವರು ಸೊ ಆಮೇಲೆ ಡಿಗ್ರಿ ಡಿಗ್ರಿ ಮಾಡಬೇಕು ಅಂತ ನಾನು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ನಲ್ವತ್ತೇಳನೇ ವಯಸ್ಸಿಗೆ ನಾನು ಡಿಗ್ರಿ ಮಾಡಿದ್ವನು ನನಗೂ ಪ್ಯಾಷನ್ ಇದೆ ನನಗೂ ಗೊತ್ತಿದೆ ಎಷ್ಟು ಗೌರವ ಕೊಡಬೇಕು ಏನು ಮಾಡಬೇಕು ಅದನ್ನೇ ನನ್ನ ಕಬಡ್ಡಿ ಆಡ್ತಾ ನಾನು ಅಂತ ಹೇಳ್ತಾ ಇದ್ದರು ನಮ್ಮ ಅಶೋಕ್ ಅವರು ಸೊ ಹಂಗೆ ವಿ ಹಾವ್ ಲುಕ್ ಇಟ್ ಆಲ್ ಇಟ್ ಇವತ್ತು ಏನಾದ್ರು ಒಳ್ಳೆ ಸಜೆಷನ್ ಕೊಡಿ ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅಂತೇಳಿ ಲೆಕ್ಚರರ್ಸ್ ಯಾರು ಹೋಗಲ್ವಲ್ರಿ ಯಾರು ಹೊಸ ಯೂನಿವರ್ಸಿಟಿಗೆ ಹೋಗ್ಬೇಕಾರೆ ಯಾವ ಲೆಕ್ಚರ್ ಹೋಗ್ತಾರೆ ಅಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ಎಲ್ಲಿ ಇರ್ತಾರೆ ವಿ ಆರ್ ನಾಟ್ ಸಿ ವಿ ಆರ್ ನಾಟ್ ಇದು ಒಂದು ಬ್ಯಾನ್ ಮಾಡೋಕ್ಕಾಗಲ್ಲ ವಿ ಕ್ಯಾನ್ ಒನ್ ಮರ್ಜಿ ಇಟ್ ದರ್ಶಾಲ್ ನೀವೇನು ಮಾಡಿದ್ರಿ ಭಾಗ ಮಾಡಿದ್ರಿ ನಾವೇ ನೋಡ ನಿಮ್ದು ನಮಗೂ ಏನಪ್ಪಾ ಅಂತಂದ್ರೆ ವಿ ಯು ಡಿವೈಡ್ ಪೀಪಲ್ ವಿ ಯುನೈಟ್ ಪೀಪಲ್ ನಮಗೂ ವ್ಯತ್ಯಾಸ ಮನೆ ಸಭಾಧ್ಯಕ್ಷ ಸಭಾಧ್ಯಕ್ಷರು ಉಪಮುಖ್ಯಮಂತ್ರಿ ಅವ್ರು ಕೇಳಿದರೆ ನಾನು ಈ ಕಡೆಯಿಂದ ಸಭಾಧ್ಯಕ್ಷರೇ ಅವ್ರು ಕೇಳಿದ್ರು ಅವ್ರು ಕೇಳಿದ್ರು ಮಂಡ್ಯ ಯೂನಿವರ್ಸಿಟಿ ಅಥವಾ ಬೇರೆ ಬೇರೆ ಯೂನಿವರ್ಸಿಟಿ ಮಾಡೋದ್ರಿಂದ ಆ ಏನು ಅನುಕೂಲ ಅಂತ ಕೇಳಿದ್ದಾರೆ

ಈಗ ನಿಮ್ ಮಂಗಳೂರಿನಲ್ಲಿ ಮಂಗಳೂರಿಗೆ ಬಂದಾದಂತ ನಿಮ್ದೇ ಆದ ಸಂಸ್ಕೃತಿ ಇದೆ ಅಲ್ಲಿದೇ ಆದಂತ ಇತಿಹಾಸ ಇದೆ ಅಲ್ಲಿದೆ ಭಾವನೆಗಳು ಇದೆ ಮಂಡ್ಯಗೂ ಮೈಸೂರು ಒಂದೇನಾ ಮಂಡ್ಯ ಭಾವನೆ ಬೇರೆ ಇರ್ತದೆ ತುಮಕೂರಿನ ಭಾವನೆ ಬೇರೆ ಇರ್ತದೆ ಆ ಜಿಲ್ಲೆಯ ಶಿಕ್ಷಣ ಅಂದ್ರೆ ಏನು ಇತಿಹಾಸ ಅಂದ್ರೆ ಏನು ಓದೋದು ಆ ಭಾಗ ಈಗ ಸ್ವಾಮಿ ಸ್ವಾಮಿ

ಒಬ್ಬ ಮನ ಒಬ್ಬ ಪೇಟೆ ಒಂದು ಕಾಲೇಜ್ ಡೀನ್ ಹುಡ್ಕೊಂಡು ಹೋಗ್ಲಿಕ್ಕೆ ಆಗತ್ತ ಒಂದು ಯೂನಿವರ್ಸಿಟಿ ಅಂದ್ರೆ ಒಂದು ಬಹಳ ನಾವು ಹೇಳಬೇಕು ಹಾಗೆ ಮಳೆ ಮೈಸೂರು ಯೂನಿವರ್ಸಿಟಿ ಒಂದೇ ಇಡೀ ರಾಜ್ಯಕ್ಕೆ ಸಾಕಿತ್ತು ಬೇರೆ ಬೇರೆ ಯೂನಿವರ್ಸಿಟಿ ಯಾಕೆ ಮಾಡಬೇಕಾಗಿತ್ತು ಒಂದೇ ಸಾಕಿತ್ತು ಇವರ ಪ್ರಕಾರ ಆದರೆ ಒಂದೇ ಸಾಕು ಬೇರೆ ಯಾಕೆ ಯೂನಿವರ್ಸಿಟಿ ಬೇಕು ಬೇರೆ ಸ್ಥಾಪನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಈ ರೀತಿ ಜಸ್ಟಿಫಿಕೇಶನ್ ಇವ್ರು ತಗೊಳ್ಳೋದಾದ್ರೆ ಇದಕ್ಕೇನು ಉತ್ತರ ಹೇಳೋದು ನಾವು ಇವತ್ತು ನಾವು ಬಹಳ ಸ್ಪಷ್ಟವಾಗಿ ಇವತ್ತು ಆ ಯೂನಿವರ್ಸಿಟಿಗಳಿಗೆ ನಾವು ಕಂಡೀಷನ್ ಕಂಡೀಷನ್ ಅಲ್ಲಿ ನಾವು ಕೊಟ್ಟಿರೋದು ಯಾವುದು ಸರ್ಕಾರದಿಂದ ನಮ್ಗೆ ಅನುದಾನ ಕೊಡಬೇಕಾಗಿರೋದು ಅವಶ್ಯಕತೆ ಇಲ್ಲ ಎರಡೆರಡು ಕೋಟಿ ಮಾತ್ರ ಸ್ಟಾರ್ಟಿಂಗ್ ನಲ್ಲಿ ಎರಡು ಕೋಟಿ ಮಾತ್ರ ಹಣವನ್ನು ಕೊಡುವಂಥದ್ದು ಇನ್ ಮಿಕ್ಕಿದ್ದು ಅದು ಅಲ್ಲೇ ಏನು ಒಂದು ರಿಸೋರ್ಸ್ನ ಅಲ್ಲೇ ಉತ್ಪಾದನೆ ಆಗುವಂಥದ್ದು ಆಗುತ್ತೆ ಅಡ್ಮಿನಿಸ್ಟ್ರೇಷನ್ ಗೆ ಇವರು ಮೈಸೂರು ಯೂನಿಟಿನಲ್ಲಿ ಸಾವಿರ ಸಿಬ್ಬಂದಿ ಇಟ್ಕೊಂಡಿರೋದಲ್ಲ ಮರು ಹಂಚಿಕೆಯನ್ನು ಮಾಡಿದ್ದೀವಿ ಸಿಬ್ಬಂದಿಗಳ ಮರುಹಂಚಿಕೆ ಹಂಚಿಕೆ ಮಾಡಿದ್ದೀವಿ ಇವ್ರು ಹೇಳಿದ್ರು ಮಂಡ್ಯಕ್ಕೆ ಯಾರು ಹೋಗ್ಲಿಕ್ಕೆ ಸಿಬ್ಬಂದಿ ಸರಿಯಿಲ್ಲ ಇಲ್ಲ ಹೋಗ್ಲಿಕ್ಕೆ ರೆಡಿ ಇಲ್ಲ ಯಾರು ಟೀಚಿಂಗ್ ಸ್ಟಾಫ್ ರೆಡಿ ಇಲ್ಲ ಅಂದ್ರೆ ಮಂಡ್ಯ ಎಲ್ಲಿದೆ ಮಂಡ್ಯಕ್ಕೆ ಹೋಗ್ಲಿಕ್ಕೆ ನಾವ್ ಹೇಳಿರೋದು ಖಾಲಿ ಇರೋಂತ ಉದ್ಯೋಗ ಬರಿಸಿ ಬರೀ ಹದಿನೈದು ಸಾವಿರ ರೂಪಾಯಿ ಸಂಬಳಕ್ಕೆ ಗೆಸ್ಟ್ ಫ್ಯಾಕಲ್ಟಿಗೆ ಕ್ಯೂನಲ್ಲಿ ನಿಂತಿರ್ತಾರೆ ಗೆಸ್ಟ್ ಫ್ಯಾಕಲ್ಟಿ ಹದಿನೈದು ಸಾವಿರ ರೂಪಾಯಿ ಸಂಬಳಕ್ಕೆ ಮಾಡಿದವನು ಸಂಬಳಕ್ಕೆ ಕ್ಯೂನಲ್ಲಿ ನಿಂತಿರ್ತಾನೆ ಇವತ್ತು ಆ ಕಾಲಿರುವಂತ ಉದ್ಯೋಗ ನಾವು ನಮ್ಮ ಕಾಲದಲ್ಲಿ ಭರ್ತಿ ಮಾಡ್ತಿದ್ದವು ಭರ್ತಿಯನ್ನ ಮಾಡೋ ಮುಂಚೆ